ರಾಜಣ್ಣವರು ರಾಜೀನಾಮೆ ನೀಡಿದ್ದಾರೆ ಸಚಿವರು.
ಏನ್ ರಾಜಣ್ಣ ಅವರು ಈಗಾಗಲೇ ಮೊದಲೇ ಹೇಳಿದ್ರು, ನನ್ನನ್ನ ಮಂತ್ರಿಗಿರಿಯಿಂದ ಬಿಡುಗಡೆ ಮಾಡಿ ಅಂತ ಹೇಳಿ ಹೇಳಿದ್ರು. ಅದರಿಂದ ಅವ್ರನ್ನ ಸರ್ಕಾರ ಬಿಡುಗಡೆ ಮಾಡಿದೆ ಅಷ್ಟೇ. ಮುಖ್ಯಮಂತ್ರಿಗಳು ಅವರ ಸ್ವಇಚ್ಛೆಯಿಂದ ಬಿಡುಗಡೆ ಆಗಿರೋದು, ಯಾರನ್ನೂ ಏನು ವಜಾ ಮಾಡಿಲ್ಲ ಅವ್ರನ್ನ. ಅವರು ಹಿರಿಯ ಸಚಿವರಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ. ಅವರೇ ಸ್ವಇಚ್ಛೆಯಿಂದ ನನಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ, ದಯಮಾಡಿ ನನ್ನ ಬಿಡುಗಡೆ ಮಾಡಿ ಅಂತ ಕೇಳಿದ್ರು ಮುಖ್ಯಮಂತ್ರಿಗಳನ್ನ. ಅದರಿಂದ ಬಿಡುಗಡೆ ಮಾಡಿದ್ದಾರೆ.
ರಾಜಣ್ಣ ರಾಜೀನಾಮೆ ಹಿಂದೆ DK Shivakumar ಕೈವಾಡ, ಆರ್ ಅಶೋಕ್.
ಅದು ನೀವು DK Shivakumar ಅವ್ರನ್ನ ಕೇಳಬೇಕು.
ಆರ್ ಅಶೋಕ್ ಹೇಳಿರೋದು.
ಆರ್ ಅಶೋಕ್ ಅವರು ಪಾಪ ಇನ್ನೇನು ಮಾಡಕ್ ಕೆಲಸ ಇಲ್ಲ ಅವ್ರಿಗೆ. ವಿರೋಧ ಪಕ್ಷದ ಕೆಲಸ ಮಾಡೋದು ಬಿಟ್ಬಿಟ್ಟು ಇವೆಲ್ಲ ತರಲೆ ಚಿಕ್ಕಿತ ಬತ್ತಿ ಮಾಡ್ಕೊಂಡು ತಿರ್ತಾವ್ರ ಅಷ್ಟೇ.
ರಾಜಣ್ಣ ಅವ್ರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಕಾರಣ ಏನು, ಹಿನ್ನೆಲೆ ಏನು?
ಅವರೇ ನನಗೆ ಬೇಡ ಆಯ್ತಾ ಎಲ್ಲ ಕೆಲಸ ಮಾಡೋದಕ್ಕೆ, ನನಗೆ ಇದರಿಂದ ಮುಕ್ತಿ ಕೊಡಿ ಅಂತ ಹೇಳಿ ಅವರೇ ಕೇಳ್ಕೊಂಡಿದ್ರು, ಅದರಂತೆ ಮುಕ್ತಿ ಕೊಟ್ಟಿದ್ದಾರೆ.
ಇವತ್ತು ಜನಸ್ಪಂದನ ಸಭೆ ನಡೀತು, ಏನೆಲ್ಲ ಸಮಸ್ಯೆ ಬಂತು?
ಎಲ್ಲ ಪತ್ರಿಕೆಯವರೇ ಕೂತಿದ್ರಿ ಒತ್ತಡದಿಂದ ಸಾಯಂಕಾಲ ತನಕ ಎಲ್ಲ ನೋಡಿದ್ದೀರಾ, ನೀವೇ ಬರ್ಬಿಡಿ ಅದೇನೇನಿತ್ತು.
ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಟ್ರ, ಏನ್ ಗಡುವು?
ಏನ್ ಸೂಚನೆ, ಎಲ್ಲ ಕೆಲಸ ಮಾಡಿಸಿ ಅಂತ ಕೂತಿದ್ದೀವಿ. ಇಲ್ಲಿ ಏನ್ ಗೊತ್ತಾ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳೇ ಜಾಸ್ತಿ ಬರೋದಿಲ್ಲ. ಕಾನೂನು ಬದ್ಧವಾಗಿರೋ ಕೆಲಸಗಳು ಆಟೋಮೆಟಿಕ್ ಆಗಿ ಆಗ್ತದೆ. ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಇರುವಂತ ಕೆಲಸಗಳೇ ಬರೋದು. ಅದರಿಂದ ಸ್ವಲ್ಪ ಒತ್ತಡ ಜಾಸ್ತಿ ಇದೆ.
ಓಕೆ.